ಪ್ರಾಧಿಕಾರ ಇಲಾಖೆ ವತಿಯಿಂದ ಸ್ವಚ್ಛತೆ ಕಾರ್ಯ.
2 ನಿಮಿಷ ಗೌರ್ಮೆಂಟ್ ಬಸ್ ಡ್ರೈವರ್ಗಳು ನಿಂತ್ಕೊಂಡ್ರೆ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿರ್ತೀರ ನೀವು.
ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಪೌರ ಕಾರ್ಮಿಕರು ಸತತವಾಗಿ 6ನೇ ದಿವಸದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಸತತವಾಗಿ 6ನೇ ದಿವಸದ ಸ್ವಚ್ಛತಾ ಕಾರ್ಯಕ್ರಮ ಇದಾಗಿರ್ತದೆ. ಸೊ ಅವರು ಹೇಳ್ತಾ ಇದ್ದಾರೆ, ಸರ್ ನಾವು ಇಲಾಖೆ ಅಧಿಕಾರಿಗಳು ಯಾವಾಗ ಹೇಳ್ತಾರೆ ಆವಾಗಲೆಲ್ಲ ಬರ್ತಾನೆ ಇರ್ತೀವಿ. ಸೊ ಟೋಟಲ್ ಆಗಿ ನಾವು ಇಷ್ಟು ಜನ ಸಿಬ್ಬಂದಿಯವ್ರನ್ನ 6 ದಿನದಿಂದ ಏನು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬಿಟ್ಟಿದ್ದಾರೆ ಸರ್. ನಾವು ಕೆಲಸ ಕಾರ್ಯಗಳನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದೀವಿ. ಸೊ ಎಲ್ಲ ಅಲ್ಲೆಲ್ಲ ಎಲ್ಲೆಲ್ಲಿ ಏನೋ ರಸ್ತೆ ಉದ್ದಕ್ಕೂ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳು ಎಲ್ಲವನ್ನು ತೆರವುಗೊಳಿಸಿದ್ದೀವಿ. ಎಲ್ಲೂ ಸಹ ಒಂದು ಸಣ್ಣ ಪುಟ್ಟ ಪ್ಲಾಸ್ಟಿಕ್ ಸಹ ಬಿಟ್ಟಿಲ್ಲ, ಎಲ್ಲವನ್ನು ಸ್ವಚ್ಛತೆ ಮಾಡಿರ್ತೀವಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ, ಭಕ್ತಾದಿಗಳು ಅವ್ರು ಏನೆಲ್ಲ ಒಂದು ತ್ಯಾಜ್ಯ ವಸ್ತುಗಳನ್ನು ಬಿಸಾಡಿದ್ರು ಅದನ್ನೆಲ್ಲ ತೆರವುಗೊಳಿಸಿದ್ದೀವಿ. ಹಾಗೆ ನಮ್ಮ ಪ್ರಾಧಿಕಾರ ಇಲಾಖೆ ವತಿಯಿಂದ ಏನು ಕಸದ ಬುಟ್ಟಿಗಳನ್ನು ಸಹ ಅಳವಡಿಸಿದ್ರು. ಸೊ ಅದನ್ನೆಲ್ಲ ನಾವು ಸುಸಜ್ಜಿತವಾಗಿ ಯಾವುದೇ ತರಹದ ಪರಿಸರ ಮಾಲಿನ್ಯವಾಗದಂತೆ ಕಾಯ್ದುಕೊಂಡಿದ್ದೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಇಲ್ಲಿನ ಸಿಬ್ಬಂದಿ ವರ್ಗದವರು ತಿಳಿಸಿದ್ದಾರೆ. ಮಾತಾಡಿ ಅಂತಂದೆ, ಪಾಪ ಅವ್ರು ಮಾತಾಡೋಕ್ಕೆ ಹಿಂಜರಿತಾ ಇದ್ದಾರೆ. ಸೊ ಅವರ ಒಂದು ಕಾರ್ಯಕ್ರಮ ನಿಜಕ್ಕೂ ಶ್ಲಾಘನೀಯ. ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ಭಕ್ತಾದಿಗಳ ಪರವಾಗಿ, ಮಾದಪ್ಪನ ಭಕ್ತಾದಿಗಳ ಪರವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಪೌರ ಕಾರ್ಮಿಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. ನೋಡೋರೆ ಅಣ್ಣ,
ಬನ್ರಮ್ಮ, ಬನ್ರಮ್ಮ, ಹಾಕಮ್ಮ ಬೇಗ, ಟೈಮ್ ಆಗೋಯ್ತು, ಬೇಗ ಹೋಯ್ತೀರಾ.
ಆಯ್ತು, ಏನ್ ಸಮಾಚಾರ ಹೇಳಿದ್ರಾ? ಹಾ, ಸೂಪರ್ ಅಣ್ಣ. ನಾವು ಒಳ್ಳೆ ಕಾರ್ಯ ತಾನೆ ಅಣ್ಣ, ಒಳ್ಳೆ ಕಾರ್ಯನ ಪ್ರಚಾರ ಮಾಡಿದ್ರೆ ಏನು ತಪ್ಪಿಲ್ಲ ತಾನೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಒಳ್ಳೆ ಕಾರ್ಯ, ಪುಣ್ಯದ ಕಾರ್ಯ, ಇದೆಲ್ಲ ನಮಗೆ ಪ್ರಚಾರ ಕೊಟ್ರೆ ಏನು ತಪ್ಪಿಲ್ಲ. ಸೊ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಅಣ್ಣ ಎಷ್ಟನೇ ದಿನ ಇದು?
ಅಣ್ಣ, ಇದು 6ನೇ 7ನೇ ದಿವಸ.
7ನೇ ದಿವಸ. 7ನೇ ದಿವಸ ಸ್ವಚ್ಛತಾ ಕಾರ್ಯಕ್ರಮವನ್ನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಪೌರ ಕಾರ್ಮಿಕರು ಬಹಳ ಅಚ್ಚುಕಟ್ಟಾಗಿ ಇವರ ಒಂದು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಪೌರ ಕಾರ್ಮಿಕ ಪೌರ ಕಾರ್ಮಿಕ ಸಂಘದವರಲ್ಲ.
ಸೊ ತಾವಿಲ್ಲಿ ವೀಕ್ಷಣೆಯನ್ನ ಮಾಡಿ. ಸೊ ನಾವು ಸ್ವಲ್ಪ ಮುಂದೆ ಹೋಗ್ತೀನಿ. ಸೊ ಯಾವ ಥರ ಏನು ಈ ಒಂದು ರಸ್ತೆಗಳಲ್ಲಿ ಇರ್ತಕ್ಕಂಥ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ತೆರವುಗೊಳಿಸಿದರೆ ಪ್ರತಿಯೊಂದು ಡೀಟೇಲ್ಸ್ ನೀಡ್ತೀನಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಪೌರ ಕಾರ್ಮಿಕರು 7ನೇ ದಿವಸ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ 7ನೇ ದಿವಸದ ಸ್ವಚ್ಛತಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಅಧಿಕಾರಿಗಳು ಸೊ ಏನು ಈ ಒಂದು ರಸ್ತೆಗಳಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ಏನೋ ಅವರು ಅವ್ರದೇ ಆದ ಒಂದು ಮಾರ್ಗದರ್ಶನದಂತೆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಕೆಲವು ನಿಯಮಗಳನ್ನ ತಿಳಿಸ್ತಾ ಇದ್ದಾರೆ. ಫೀಲ್ಡ್ ಆಫೀಸರ್ ಆಗಿರ್ತಕ್ಕಂಥ ಸಿದ್ದೇಶ್ವರವರ ಒಂದು ಸಲಹೆಯಂತೆ, ಸೊ ಸೂಪರ್ವೈಸರ್ ಮಾದೇಶ್ವರವರ ಸಲಹೆಯಂತೆ ಏನು ಪೌರ ಕಾರ್ಮಿಕರು ಬಹಳ ಅಚ್ಚುಕಟ್ಟಾಗಿ ಏನು ಈ ಒಂದು ರಸ್ತೆಗಳನ್ನು ಸುಸಜ್ಜಿತವಾಗಿ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸಿರ್ತಾರೆ. ಸೊ ಇವರ ಕಾರ್ಯಕ್ಕೆ 7ನೇ ದಿವಸದ ಕಾರ್ಯ ಇದಾಗಿರ್ತದೆ. ಇವರ ಕಾರ್ಯಕ್ಕೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಸೊ ಈ ಥರ ಒಂದು ವಿಡಿಯೋ ತುಣುಕುಗಳನ್ನು ತೋರಿಸ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಯಾವುದೇ ಸಮಸ್ಯೆಗಳು ಆಗದಂತೆ ನಮ್ಮ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟವನ್ನು ಕಾಯ್ದುಕೊಳ್ಳುವ ಒಂದು ಹಿತದೃಷ್ಟಿಯಿಂದ ಸೊ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದ ವಿಡಿಯೋ ವೀಕ್ಷಣೆಗಳನ್ನು ಭಕ್ತಾದಿಗಳಿಗೆ ತೋರ್ಪಡಿಸಿರ್ತೀವಿ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳ ಮಾರ್ಗದರ್ಶನ ಮತ್ತು ಏನು ಫೀಲ್ಡ್ ಆಫೀಸರ್ ಆಗಿರ್ತಕ್ಕಂಥ ಸಿದ್ದೇಶ್ವರವರ ಒಂದು ಮಾರ್ಗದರ್ಶನ, ಹಾಗೆ ಸೂಪರ್ವೈಸರ್ ಆಗಿರ್ತಕ್ಕಂಥ ಮಹದೇಶ್ವರವರ ಮಾರ್ಗದರ್ಶನದಂತೆ ಸೊ ಮಲೆ ಮಹದೇಶ್ವರ ಬೆಟ್ಟ, ತಾಳು ಬೆಟ್ಟ ಅಂದರೆ ಕೌದಳ್ಳಿಯಿಂದ ಮಹದೇಶ್ವರ ಬೆಟ್ಟದ ತನಕ ಸ್ವಚ್ಛತಾ ಕಾರ್ಯಕ್ರಮವನ್ನು 7ನೇ ದಿವಸದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ 7ನೇ ದಿವಸದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಬಂಧುಗಳೇ. ಧನ್ಯವಾದಗಳು. ಉಗೇ ಮಹದೇಶ್ವರ.